ನಮಸ್ಕಾರ ಗೆಳೆಯರೇ, ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Chinnada Gombe Gaming kannada. ನಾನು ನಿಮ್ಮೆಲ್ಲರಿಗಾಗಿ ಒಂದು ಹೊಸ ಹೊಸ ಪ್ರೈವೇಟ್ ಬಸ್ ಲಿವರಿಯನ್ನು ತಂದಿದ್ದೀನಿ. ಈ ಪ್ರೈವೇಟ್ ಬಸ್ ಲಿವರಿಯನ್ನು ಮಾಡಿರೋ ನಮ್ಮ ಆಕಾಶ್ ಗೇಮಿಂಗ್ ಕನ್ನಡ. ಈ ಲಿವರಿಗೆ ಪಾಸ್ವರ್ಡ್ ಇದೆ ಗೆಳೆಯರೇ. ಮತ್ತು ಈ ನಮ್ಮ ಒಂದು ಪ್ರೈವೇಟ್ ಬಸ್ ಮೋಡ್ ಇದೆಯಲ್ಲ, ಆ ಬಸ್ ಮೋಡ್ಗೂ ಪಾಸ್ವರ್ಡ್ ಇದೆ ಗೆಳೆಯರೇ.
That's all. ಯಾಕೆ ಕಳಿಸ್ತೀರಾ ಹೀಗೆ?
ಪಾಸ್ವರ್ಡ್ ಇದೆ ಅಂತ ಟೆನ್ಷನ್ ಏನು ಬೇಡ ಗೆಳೆಯರೇ. ಈ ಎರಡು ವಿಡಿಯೋಗಳು ಬರೀ 4-4 ನಿಮಿಷ ಇದೆ ಅಷ್ಟೇ. ಪಾಸ್ವರ್ಡ್ ಬೇಗ ಸಿಗುತ್ತೆ, ಪಾಸ್ವರ್ಡ್ ಇಲ್ಲ ಲೇಟ್ ಅಂತ ಅಂದ್ಬಿಟ್ಟು ಟೆನ್ಷನ್ ತಗೊಳ್ಳೋದೇ ಬೇಡ. ಬನ್ನಿ ವಿಡಿಯೋನ ಶುರು ಮಾಡೋಣ. ನೋಡ್ತಾ ಇದ್ರಲ್ಲ ಗೆಳೆಯರೇ, ಇದೇ ನಮ್ಮ ಒಂದು ಹೊಸ ಹೊಸ ಪ್ರೈವೇಟ್ ಬಸ್ ಲಿವರಿ ಆಗಿದೆ. ಈ ಲಿವರಿ ಹೆಸರು ಏನಪ್ಪ ಅಂದರೆ ಶ್ರೀ ನವದುರ್ಗ ಪ್ರಸಾದ್ ಅಂತ ಈ ಲಿವರಿ ಹೆಸರು. ಈ livery creator Akash gaming Kannada ಅಂತ. ನೋಡ್ತಿರ್ಬೋದು ಮೇಲ್ಗಡೆ ಹೇಗಿದೆ ಅಂತ, ಶ್ರೀ ನವದುರ್ಗ ಪ್ರಸಾದ್ ಅಂತ ಹಾಕಿದ್ದಾರೆ. ಕೆಳಗಡೆ SNDP express Mangaluru Shivamogga board ಕೂಡ ಹಾಕಿದ್ದಾರೆ. ಮಂಗಳೂರು ಎಕ್ಸ್ಪ್ರೆಸ್ ಕಾರ್ಕಳ ಮುಲ್ಕಿ ಅಂತಲೂ ಹಾಕಿದ್ದಾರೆ. ಫ್ರಂಟ್ ಲುಕ್ ಅಂತೂ ಸಖತ್ತಾಗಿ ಮಾಡಿದ್ದಾರೆ. ಆಲ್ಮೋಸ್ಟ್ ಆಲ್ ಲಿವರಿ ಪೂರ್ತಿ ಸಖತ್ತಾಗಿದೆ ಅಂತ ಹೇಳ್ಬೋದು. ಮತ್ತು HD livery, HD ಅಂದರೆ HD livery ಅನ್ಬೋದು.
ಇದು ಆಕ್ಚುಲಿ ಚೆನ್ನಾಗಿ.
ಇನ್ನು ನೋಡ್ತಾ ಇದ್ದೀರಲ್ಲ ನಮ್ಮ ಫ್ರಂಟ್ ಲುಕ್ಕು ಗೋಲ್ಡ್ ಕಲರಲ್ಲಿ ಫಿನಿಶಿಂಗ್ ಟಚ್ ಕೊಟ್ಟಿದ್ದಾರೆ. ಕೆಳಗಡೆ ಅಂತೂ ಮಾತ್ರ ಕಲರ್ ಕಲರಲ್ಲೇ ಅದೇನೇನೋ ಹಾಕಿದ್ದಾರೆ, ನಮ್ಗೆ ಅದೇನೋ ಗೊತ್ತಿಲ್ಲ. ಆ ಕಣ್ಣುಗಳು ಮಾತ್ರ ಸಖತ್ತಾಗಿ ಕಾಣಿಸ್ತಿದೆ. ಈ ಲಿವರಿಗೂ ಮತ್ತು ಈ ಮೋಡ್ಗೂ ಸೂಪರ್ ಅನ್ಬೋದು ಗೆಳೆಯರೆ. ಮಾತ್ರ ಯಾರೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಎಲ್ಲರೂ ಡೌನ್ಲೋಡ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ. ಇನ್ನು ನಮ್ಮ ಸೈಡ್ ಲುಕ್ ನೋಡ್ತಿದ್ರಲ್ಲ ಗೆಳೆಯರೆ, ಹೆಂಗಿದೆ ನಮ್ಮ ಸೈಡ್ ಲುಕ್ಕು ನೋಡ್ತಾ ಇರ್ಬೋದು, ಸೂಪರಾಗಿದೆ ಮಾತ್ರ ಲಿವರಿ ಅಂತೂ. ಈ ಬಸ್ ಮೋಡ್ಗೂ ಈ ಲಿವರಿಗೂ ಸಖತ್ತಾಗಿದೆ ಅನ್ಬೋದು ಗೆಳೆಯರೆ. ನೋಡ್ತಿರಲ್ಲ ಈ ನಮ್ಮ ಈ ಬಸ್ ಮೋಡಲ್ಲಿ ನನಗೆ ಇಷ್ಟ ಆಗಿದೆ ಈ ವೀಲ್ ಕ್ಯಾಪು. ನೋಡ್ತಿರಲ್ಲ ಸಖತ್ತಾಗಿ ಕ್ರಿಯೇಟ್ ಮಾಡಿದ್ದಾರೆ ಮಾತ್ರ. ವೀಲ್ ಕ್ಯಾಪ್ ಅಂತೂ ಸೂಪರಾಗಿ ಮಾಡಿದ್ದಾರೆ ಬಸ್ ಮೋಡಂತೂ ಮಾತ್ರ. ಓವರಾಲಾಗಿ ಬಸ್ ಮೋಡು ಪ್ಲಸ್ ಲಿವರಿ ಎರಡು ಸಖತ್ತಾಗಿದೆ ಗೆಳೆಯರೆ. ನೋಡ್ತಿರಲ್ಲ ಕಿಟಕಿಗಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಈ ಕಡೆ ಮುಂದೆಗಡೆ ಇದಿದೆಯಲ್ಲ ಟೈರು, ಅಲ್ಲೂ ಸಖತ್ತಾಗಿ ಒಂದು ಮ್ಯಾಟ್ ಹಾಕಿದ್ದಾರೆ ಹಿಂದೆಗಡೆ, ಸಖತ್ತಾಗಿದೆ ಮ್ಯಾಟ್ಗೂ ಡಿಸೈನ್ ಮಾಡಿದ್ದಾರೆ ಮಾತ್ರ ಸೂಪರಾಗಿದೆ ಗೆಳೆಯರೇ ಸೈಡ್ ಲುಕ್ಕೂ. ಇನ್ನು ನಾವು ಬ್ಯಾಕ್ ಲುಕ್ ನೋಡೋದಾದ್ರೆ ನೋಡ್ತಿದ್ರಲ್ಲ ಬ್ಯಾಕ್ ಲುಕ್ ಹೆಂಗಿದೆ ಅಂತ ನೋಡ್ತಾ ಇರ್ಬೋದು. ಈಗ ನಮ್ಮ ಒಂದು ಬ್ಯಾಕ್ ಲುಕ್ಕು, ಈ ಬಸ್ ಮೋಡ್ನ ಬ್ಯಾಕ್ ಲುಕ್ಕು ಸೂಪರಾಗಿದೆ ಗೆಳೆಯರೆ ಬ್ಯಾಕ್ ಲುಕ್ಕೂ. ನೋಡ್ತಿರಲ್ಲ, ಅಲ್ಲಿ ಮೇಲ್ಗಡೆ ಎಕ್ಸ್ಪ್ರೆಸ್ ಮಂಗಳೂರು ಶಿವಮೊಗ್ಗ ಮುಲ್ಕಿ ಕಾರ್ಕಳ ಶಿವಮೊಗ್ಗ ಅಂತ ಸಖತ್ತಾಗಿ ಹಾಕಿದ್ದಾರೆ. ಇಲ್ಲಿ ಮಂಗಳೂರು ಶಿವಮೊಗ್ಗ ಅಂತ ಹಾಕಿದ್ದಾರೆ ಗೆಳೆಯರೆ. ಈ ವಿಡಿಯೋ ಮಾಡೋ ಟೈಮಲ್ಲಿ ಈ ಮಳೆಗಳೆಲ್ಲ ಬಂದ್ಬಿಡ್ತದೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಇದೇ ಗೆಳೆಯರೇ ಈ ನಮ್ಮ ಒಂದು ಬಸ್ ಮೋಡ್ನ ಬ್ಯಾಕ್ ಲುಕ್ಕು. ಇನ್ನು ಈ ಕಡೆ ಸೈಡ್ ಲುಕ್ ನೋಡೋದಾದ್ರೆ ಈ ಕಡೆ ಸೈಡ್ ಲುಕ್ಕು ಸೇಮ್ ಆ ಕಡೆ ಸೈಡ್ ಲುಕ್ ಹೆಂಗಿತ್ತೋ ಈ ಕಡೆನೂ ಅದೇ ಥರ ಇದೆ. ಈ ಕಡೆ ಮಾತ್ರ ಸೂಪರಾಗಿ ಮಾಡಿದ್ದಾರೆ. ಆ ಕಡೆ ಹೆಂಗೆ ಮಾಡಿದ್ದಾರೆ ಈ ಕಡೆನೂ ಹಂಗೆ ಮಾಡಿದ್ದಾರೆ ಮತ್ತು ಸಖತ್ತಾಗಿ ಮಾಡಿದ್ದಾರೆ. ಆದರೆ ಈ ಬಸ್ ಮಾಡಲ್ ಒಂದು ಮೈನಸ್ ಪಾಯಿಂಟ್ ಏನಂದರೆ ಡೋರ್ಗಳಿಗೆ ಪೇಂಟಿಂಗ್ ಕೊಟ್ಟಿಲ್ಲ ಅವರು, ಮತ್ತು ಕಿಟಕಿಗಳಿಗೂ ಪೇಂಟಿಂಗ್ ಕೊಟ್ಟಿಲ್ಲ. ಅದೊಂದು ಮೈನಸ್ ಪಾಯಿಂಟ್ ಆಗುತ್ತೆ ಹೊರತು ಇನ್ನೆಲ್ಲ ಸಖತ್ತಾಗಿದೆ ಬಸ್ ಮಾಡಲ್ಲಂತೂ. ನೋಡ್ತಿರ್ಬೋದು ಹೆಂಗಿದೆ ಅಂತ. ನೋಡ್ತಿರ ಡೋರ್ಗಳಿಗೊಂದು ಪೇಂಟ್ ಕೊಟ್ಬಿಟ್ಟಿದ್ರೆ ಗೆಳೆಯರೆ, ಸಖತ್ತಾಗಿರೋದು ಮಾತ್ರ ಬಸ್ ಮೋಡ್ ಪೂರ್ತಿ. ನೋಡ್ತಿರಲ್ಲ ಟೈರ್ಗಳೆಲ್ಲ ಚೆನ್ನಾಗೇ ಇದೆ, ಚೆನ್ನಾಗಿ ಮಾಡಿದ್ದಾರೆ ಮಾತ್ರ. ಇನ್ನು ನೋಡ್ತಿರಲ್ಲ ಲಿವರಿನೂ ಚೆನ್ನಾಗಿ ಕಾಣಿಸುತ್ತೆ. ಮೇಲ್ಗಡೆ ಎಲ್ಲ ಆರೆಂಜ್ ಕಲರ್ ಟಚ್ ಕೊಟ್ಟಿದ್ದಾರೆ, ಆರೆಂಜ್ ಕಲರಲ್ಲಿ ಮಾತ್ರ. ಈ ಕಡೆ ಸೈಡ್ ಲುಕ್ಕೂ ಆ ಕಡೆ ಹೆಂಗಿದೆ ಈ ಕಡೆ ಹಂಗೆ ಕೊಟ್ಟಿದ್ದಾರೆ. ಇನ್ನು ನಾವು ಇಂಟೀರಿಯಲ್ ನೋಡಿದ್ರೆ ನೋಡ್ತಿರಲ್ಲ ಗೆಳೆಯ, ಇಂಟೀರಿಯಲ್ ಅಂತೂ ಸೂಪರಾಗಿದೆ ಗೆಳೆಯರೇ. ನೋಡ್ತಿರಲ್ಲ ಸ್ಟೇರಿಂಗು, ಅಲ್ಲಿ ದಾರಗಳು, ಗೊಂಬೆಗಳು ಎಲ್ಲ ಮಾಡಿದ್ದಾರೆ. ಈ ಲಿವರಿಗೂ ಮತ್ತು ಈ ಬಸ್ ಮೋಡ್ಗೂ ಸೂಪರಾಗಿದೆ. ಮತ್ತೆ ಮತ್ತೆ ಲಿವರಿ ಬಗ್ಗೆ ಮಾತಾಡ್ತೀನಿ ಅಂದರೆ ಲಿವರಿ ಅಂತೂ ಸಖತ್ತಾಗಿದೆ, ಯಾರೂ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇನ್ನು ಒಳಗಡೆ ನಮ್ಮ ಸೀಟ್ಗಳಿದೆಯಲ್ಲ ಬಸ್ ಮೋಡ್ನಲ್ಲಿ ಸೀಟು, ಅಬ್ಬಬ್ಬಬ್ಬ ಸೂಪರ್ ಅನ್ಬೋದು ಗೆಳೆಯರೆ. ಸೀಟ್ಗಳಂತೂ ನೋಡ್ತಿರಲ್ಲ, ಡಿಸ್ಕೋ ಲೈಟು, ಈ ಕೊಂಬನ್ ಬಸ್ಗಳಿಗೆ ಈ ಸೀಟ್ಗಳು ಮೇಲ್ಗಡೆ ಲೈಟು ಎಲ್ಲ ಹೆಂಗಿರ್ತಾವೆ ನೋಡಿ, ಅದೇ ಥರ ಮಾಡಿದ್ದಾರೆ ಮಾತ್ರ ಸೂಪರಾಗಿ ಮಾಡಿದ್ದಾರೆ. ಸೀಟ್ಗಳು ಮೇಲ್ಗಡೆ ಬ್ಯಾಗ್ಸ್ ಎಲ್ಲ ಮಡಗೋಕ್ಕೆ ಇದು ಜಾಗ, ಕರ್ಟನ್ಸ್ ಎಲ್ಲ ಸಖತ್ತಾಗಿದೆ ಗೆಳೆಯರೆ. ನೋಡ್ತಿರಲ್ಲ ಇಂಟೀರಿಯರ್ ಡ್ರೈವರ್ ಕ್ಯಾಬಿನ್ನು, ಸ್ಟೇರಿಂಗು ಅಂತೆ ಏನು ಸಖತ್ತಾಗಿ ಮಾಡಿದ್ದಾರೆ. ETS2 livery ಮತ್ತು ETS2 mode ಸಖತ್ತಾಗಿ ಮಾಡಿದ್ದಾರೆ ಮಾತ್ರ. ಲಿವರಿ ಮತ್ತು ಮೋಡ್ ಎರಡೂ ನೋಡ್ತಿರಲ್ಲ. ಸೀಟ್ನಲ್ಲಿ ಜನರೆಲ್ಲ ಇದ್ದಾರೆ, ಸಖತ್ತಾಗಿ ಮಾಡಿದ್ದಾರೆ ಜನರನ್ನ. ಅಲ್ಲಿ ಕರ್ಟನ್ಸ್ ಆ್ಯಡ್ ಮಾಡಿದ್ದಾರೆ. ಲಾಸ್ಟ್ ಸೀಟ್ ಹತ್ರನೂ ಕರ್ಟನ್ಸ್ ಆ್ಯಡ್ ಮಾಡಿದ್ದಾನೆ. ಒಬ್ಬನೇ ಒಬ್ಬ ಕುಂತವನೆ, ಅದು ಯಾರೋ ಕೂರಿಸೋರೆ. ಮತ್ತು ಸ್ಪೀಕರ್ಗಳನ್ನೂ ಹಾಕೋರೆ. ಇದಾಗಿತ್ತು ನಮ್ಮ ಇಂಟೀರಿಯಲ್ಲು. ನೋಡ್ತಿರಲ್ಲ ಆ ಕಡೆ ಈ ಕಡೆ ಇಂಟೀರಿಯಲ್ ಚೆನ್ನಾಗಿದೆ. ಓಡ್ಸೋಕೆ ಮಾತ್ರ ಕಂಟ್ರೋಲ್ಸ್ ಅಂತೂ ಸೂಪರಾಗಿದೆ ಗೆಳೆಯರೆ. ಕಂಟ್ರೋಲ್ಸು ಮಾತ್ರ ಬ್ರೇಕ್ ಸ್ಟೇರಿಂಗ್ ಪರ್ಫಾರ್ಮೆನ್ಸ್ ಕಮ್ಮಿ ಇದೆ, ಬ್ರೇಕ್ ಮಾತ್ರ ಫಾಸ್ಟಾಗಿದೆ. ಸ್ಟೇರಿಂಗ್ ಸ್ವಲ್ಪ ಪರ್ಫಾರ್ಮೆನ್ಸ್ ಕಮ್ಮಿ.
ಮತ್ತು ಏನು ಬಿಟ್ಟರೆ ಓವರಾಲಾಗಿ ಬಸ್ಸೆಲ್ಲ ಸೂಪರಾಗಿದೆ ಅನ್ಬೋದು. ನೋಡ್ತಿರಲ್ಲ, ಬಸ್ಸೆಲ್ಲ ಚೆನ್ನಾಗಿದೆ, ಮೋಡು ಚೆನ್ನಾಗಿದೆ, ಲಿವರಿನೂ ಚೆನ್ನಾಗಿದೆ. ಆ ಸ್ಟೇರಿಂಗ್ ಪರ್ಫಾರ್ಮೆನ್ಸ್ ಒಂದೇ ಒಂದು ಕಡಿಮೆ ಇದೆ. ಫಾಸ್ಟಾಗಿ ಹೋದರೆ ಸಡನ್ನಾಗಿ ತಿರುಗೋದಿಲ್ಲ, ಅದೊಂದೇ ಬೇಜಾರು. ಇನ್ನು ಆ್ಯನಿಮೇಷನ್ ಕೀ ನೋಡಿದ್ರೆ ಎರಡನೇ ಆ್ಯನಿಮೇಷನ್ ಕೀ ನೋಡಿ ತೆಗೆದ್ರೆ ಮೇಲ್ಗಡೆ ಇರೋದು ಸೈಡಲ್ಲಿರೋದು ಹೋಗುತ್ತೆ. ಇನ್ನು ಮೂರನೇದು ಆನ್ ಮಾಡಿದ್ರೆ ಜನರು ಒಳಗಡೆ ಎಲ್ಲ ಮಾಯ ಆಗ್ತಾರೆ, ಬಸ್ಸೆಲ್ಲ ಖಾಲಿಯಾಗಿರುತ್ತೆ. ಮತ್ತೆ ಆನ್ ಮಾಡಿದ್ರೆ ಜನರು ಇರ್ತಾರೆ. ನೋಡ್ತಿರಲ್ಲ, ಮೂರನೇದು ಆನ್ ಮಾಡಿದ್ರೆ ಜನರು ಹೋಗಿರ್ತಾರೆ, ಆಫ್ ಮಾಡಿದ್ರೆ ಜನರು ಇರ್ತಾರೆ. ಇದು ಈ ನಮ್ಮ ಒಂದು ಬಸ್ ಮೋಡ್ನ ಆ್ಯನಿಮೇಷನ್ ಕೀಗಳು ಗೆಳೆಯರೆ. ಮಾತ್ರ ಹೇಳ್ತೀನಿ, ನೋಡ್ತಿರಲ್ಲ, ಚೆನ್ನಾಗೇ ಇದೆ ನಮ್ಮ ಈ ಒಂದು ಬಸ್ ಮೋಡ್. ನೋಡ್ತಿರ್ಬೋದು, ಜನರು ಬರ್ತಾರೆ ಹೋಗ್ತಾರೆ. ಆ್ಯನಿಮೇಷನ್ ಕೀಗಳನ್ನ ಆನ್ ಮಾಡಿದ್ರೆ ಮಾತ್ರ ಚೆನ್ನಾಗಿದೆ. ನಮ್ಮ ಈ ಒಂದು ಲಿವರಿ ಸೂಪರಾಗಿದೆ. ಲಿವರಿ ಜೊತೆ ಮೋಡೂ ಹಂಗೆ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಬನ್ನಿ, ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು, ಹೇಗೆ ಗೇಮ್ನಲ್ಲಿ ಆ್ಯಡ್ ಮಾಡೋದು ತಿಳಿಸ್ಕೊಡ್ತೀನಿ. ಇನ್ನು ನನ್ನ ಒಂದು ಚಾನಲ್ನ ಡಿಸ್ಕ್ರಿಪ್ಷನ್ನಲ್ಲಿ ಲಿವರಿ ವಿಡಿಯೋ ಲಿಂಕ್ ಅಂತ ಕೊಟ್ಟಿರ್ತೀನಿ ಫಸ್ಟೇ. ಆ ಲಿವರಿ ವಿಡಿಯೋ ಲಿಂಕ್ ಓಪನ್ ಮಾಡಿದ ತಕ್ಷಣ ಇವರ ಒಂದು ವಿಡಿಯೋ ಓಪನ್ ಆಗುತ್ತೆ, ಆಕಾಶ್ ಗೇಮಿಂಗ್ ಕನ್ನಡ. ಅವರ ಚಾನಲ್ಗೂ ನೀವು ಸಬ್ಸ್ಕ್ರೈಬ್ ಆಗಿ ಮತ್ತು ಅವರ ಒಂದು ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳ್ತಾ ಪೂರ್ತಿ ವಿಡಿಯೋ ನೋಡಬೇಕು, ಯಾಕಂದರೆ ಪಾಸ್ವರ್ಡ್ ಇದೆ ಈ ವಿಡಿಯೋಗೆ.
ನಮ್ಗೆ ನೋವಾಗುತ್ತೆ ಒಂಥರ.
ಅವರ ಒಂದು ವಿಡಿಯೋ ಪೂರ್ತಿ ನೋಡಿ, ಪಾಸ್ವರ್ಡ್ ತಿಳ್ಕೊಳ್ಳಿ. ಈಗ ನೀವು ಅವರ ಒಂದು ಚಾನಲ್ನ ಡಿಸ್ಕ್ರಿಪ್ಷನ್ನ ಓಪನ್ ಮಾಡಿ, ಅಲ್ಲಿ ಮೋರ್ ಅಂತಿದೆಯಲ್ಲ ಅದರ ಮೇಲೆ ಕ್ಲಿಕ್ ಮಾಡಿ, ಮೇಲ್ಗಡೆ ಸ್ಕ್ರೋಲ್ ಡೌನ್ ಮಾಡಿ, ಸಣ್ಣದಾಗಿ ಮೋರ್ ಅಂತಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಬಂತು ನೋಡಿ, ಲಿವರಿ ಲಿಂಕ್ ಅಂತ ಇದೆ ನೋಡಿ ಬ್ಲೂ ಕಲರಲ್ಲಿ, ಅದ್ರ ಮೇಲೆ ಒಂದು ಸತಿ ಕ್ಲಿಕ್ ಮಾಡಿ. ಅಲ್ಲಿ ಬ್ಲೂ ಕಲರಲ್ಲಿ ಕಾಣಿಸ್ತಿದೆಯಲ್ಲ ಗೆಳೆಯರೆ, ಲಿವರಿ ಲಿಂಕ್ ಅಂತ ಕೊಟ್ಟು ಕೆಳಗಡೆ ಬ್ಲೂ ಕಲರಲ್ಲಿದೆ, ಅದ್ರ ಮೇಲೆ ಒಂದು ಸತಿ ಕ್ಲಿಕ್ ಮಾಡಿ. ಸೀದಾ ಮೀಡಿಯಾ ಫೈರ್ ಲಿಂಕ್ ಓಪನ್ ಆಗುತ್ತೆ. ಈಸಿ ಡೌನ್ಲೋಡ್ ಲಿಂಕ್ ಮಾತ್ರ, ಬೇಗ ಅಂದರೆ ಬೇಗ ಡೌನ್ಲೋಡ್ ಆಗೋಗುತ್ತೆ ಅದು ಲಿವರಿ ಅಂತೂ. ನೋಡ್ತಿರಲ್ಲ, ವೆಯ್ಟ್ ಮಾಡಬೇಕು ಸ್ವಲ್ಪ ಹೊತ್ತು. ವೆಯ್ಟ್ ಮಾಡಿದ್ರೆ ಅದು ಆಟೋಮೆಟಿಕ್ಲಿ ಓಪನ್ ಆಗುತ್ತೆ. ಈಗ ಸ್ವಲ್ಪ ಝೂಮ್ ಮಾಡಿ, ಹಂಗೆ ನಿಮ್ಮ ಒಂದು ಫೋನಲ್ಲಿ ಅಥವಾ ಕಂಪ್ಯೂಟ್ರಲ್ಲಿ ಝೂಮ್ ಮಾಡಿ. ಅಲ್ಲಿ ಸಣ್ಣದಾಗಿ ಒಂದು ಬಾಕ್ಸ್ ಕಾಣಿಸ್ತಿದೆಯಲ್ಲ, ಆ ಬಾಕ್ಸ್ ಮೇಲೆ ಒಂದು ಸತಿ ಕ್ಲಿಕ್ ಮಾಡಿ. ಆ ಬಾಕ್ಸ್ನ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಬರುತ್ತೆ ಲಿವರಿ ಲಿಂಕು. ಸ್ಕ್ರೋಲ್ ಡೌನ್ ಮಾಡಿ ಅದ್ರ ಮೇಲೆ ಒಂದು ಸತಿ ಕ್ಲಿಕ್ ಮಾಡಿ. ಈಗ ಬರುತ್ತೆ ನೋಡಿ ಸೀದಾ ಡೌನ್ಲೋಡ್ ಲಿಂಕು. ಇಲ್ಲಿ ಡೌನ್ಲೋಡ್ ಸಿಂಬಲ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಲಿ ಡೌನ್ಲೋಡ್ ಆಗೋಗುತ್ತೆ. 2 MB ಏನೋ ಇದೆ ಅಷ್ಟೇ ಲಿವರಿ ಗೆಳೆಯರೆ. ನೋಡ್ತಾರೆ, ಡೌನ್ಲೋಡ್ ಕೇಳ್ತು, ಆಟೋಮೆಟಿಕ್ಲಿ ಡೌನ್ಲೋಡ್ ಆಗುತ್ತೆ. ಬರೀ ಎರಡೇ ಎರಡು MB ಇರೋದು ಲಿವರಿ ಅಂತೂ. ಡೌನ್ಲೋಡ್ ಆಗೋಯ್ತು ಗೆಳೆಯರೆ. ಈಗ ನೀವು ಬಸ್ ಮೋಡ್ ಲಿಂಕ್ ಅಂತ ಕೊಟ್ಟಿರ್ತೀನಿ ನನ್ನ ಚಾನಲಲ್ಲಿ, ಅವ್ರ ಚಾನಲ್ನ ನೀವು ಓಪನ್ ಮಾಡಿದ್ರೆ ಇವರ ಒಂದು ವಿಡಿಯೋ ಓಪನ್ ಆಗುತ್ತೆ ಸೀದಾ. ಈ ಒಂದು ವಿಡಿಯೋಗೂ ಲಿವರಿಗೂ ಪಾಸ್ವರ್ಡ್ ಇದೆ ಗೆಳೆಯರೆ.
ಅಯ್ಯೋ ಅಣ್ಣ ಅಣ್ಣ ಅಣ್ಣ
ಹಾಸ್ಪಿಟ್ಲಿಗಮ್ಮ, ಹಾಸ್ಪಿಟ್ಲಿಗಮ್ಮ, ಹಾಸ್ಪಿಟ್ಲ್ಗಮ್ಮ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಹಾಸ್ಪಿಟ್ಲ್.
ಇವರ ಒಂದು ವಿಡಿಯೋನ ಪೂರ್ತಿ ನೋಡಿ, ನೀವು ಪಾಸ್ವರ್ಡ್ ಕಂಡುಹಿಡ್ಕೊಳ್ಳಿ. ಈಗ ಮೋರ್ ಅಂತ ಇದ್ರೆ ಅದ್ರ ಮೇಲೆ ಒಂದ್ಸತಿ ಕ್ಲಿಕ್ ಮಾಡಿ, ಮೇಲೆ ಸ್ಕ್ರೋಲ್ ಡೌನ್ ಮಾಡಿ, ಮತ್ತೆ ಮೋರ್ ಅಂತ ಇದೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲೇ ಬಸ್ ಮೋಡ್ ಲಿಂಕ್ ಅಂತ ಇದೆ, ಅದ್ರ ಮೇಲೆ ಒಂದ್ಸತಿ ಕ್ಲಿಕ್ ಮಾಡಿದ್ರೆ automatically share mods website open ಆಗುತ್ತೆ. ಇದೂ ಅಷ್ಟೇ ಈಸಿ ಡೌನ್ಲೋಡ್ ಲಿಂಕು. ಈಗ 6 ಸೆಕೆಂಡ್ ವೆಯ್ಟ್ ಮಾಡಿ, 6 ಸೆಕೆಂಡ್ ವೆಯ್ಟ್ ಮಾಡ್ತಾರೆ ಆಟೋಮೆಟಿಕ್ಲಿ ಅದು ಲಿಂಕ್ ಓಪನ್ ಆಗುತ್ತೆ. ಆ ಲಿಂಕ್ ಓಪನ್ ಆಗೋ ಗಂಟನೂ ನೀವು ಏನು ಟಚ್ ಮಾಡೋಕೆ ಹೋಗ್ಬೇಡಿ. ಈಗ ಬಂತು ನೋಡಿ ಕ್ರಿಯೇಟ್ ಡೌನ್ಲೋಡಿಂಗ್ ಅಂತ, ಅದ್ರ ಮೇಲೆ ಒಂದ್ಸತಿ ಕ್ಲಿಕ್ ಮಾಡಿ, ಬ್ಯಾಕ್ ಬಟನ್ ಬನ್ನಿ, ಮತ್ತೆ ಕ್ಲಿಕ್ ಮಾಡಿ, ಮತ್ತೆ ಬ್ಯಾಕ್ ಬಟನ್ ಬನ್ನಿ. ಅದು ಕ್ಲಿಕ್ ಮಾಡಿ, ಈಗ ಕ್ಲಿಕ್ ಮಾಡಿ ಬ್ಯಾಕ್ ಬಟನ್ ಬನ್ನಿ. ಈಗ ಬ್ಯಾಕ್ ಬಟನ್ ಒತ್ತಿ ಈಗ ಡೌನ್ಲೋಡ್ ಲಿಂಕ್ ಕೇಳುತ್ತೆ ನೋಡಿ, ಅದ್ರ ಮೇಲೆ ಒಂದ್ಸತಿ ಡೌನ್ಲೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಈಗ ಡೌನ್ಲೋಡ್ ಕೇಳುತ್ತೆ, ಆಟೋಮೆಟಿಕ್ಲಿ ಡೌನ್ಲೋಡ್ ಆಗುತ್ತೆ. ಕೇವಲ ಬರೀ 15 MB ಏನೋ ಇದೆ ಅಷ್ಟೇ ಗೆಳೆಯರೆ, 15 MB ಇದೆ. ಡೌನ್ಲೋಡ್ ಮಾಡ್ಕೊಳ್ಳಿ, ಈಸಿಯಾಗಿ ಡೌನ್ಲೋಡ್ ಮಾಡ್ಕೊಂಬಿಟ್ಟು. ಈಗ ನಿಮ್ಮ ಒಂದು Z achiever ಆ್ಯಪ್ನ ಓಪನ್ ಮಾಡಿ ಡೌನ್ಲೋಡ್ ಮಾಡ್ಕೊಂಡ ನಂತರ ಈಗ ಡೌನ್ಲೋಡ್ ಫೋಲ್ಡ್ರ್ ಇದೆ ನೋಡಿ, ಆ ಡೌನ್ಲೋಡ್ ಫೋಲ್ಡ್ರ್ ಮೇಲೆ ಕ್ಲಿಕ್ ಮಾಡಿ ಹುಡುಕಬೇಕು. ನಿಮ್ಮ ಒಂದು ಫೋನಲ್ಲಿ ಕಡಿಮೆ ಫೈಲ್ಸ್ ಇದ್ದರೆ ಬೇಗ ಸಿಗುತ್ತೆ, ಜಾಸ್ತಿ ಇದ್ದರೆ ಹುಡುಕಬೇಕು. ನನ್ನ ಒಂದು ಫೋನಲ್ಲಿ ಹುಡುಕಬೇಕು. ನೋಡ್ತಿರ್ಬೋದು, ಮೇಲ್ಗಡೆ ಸ್ಕ್ರೋಲ್ ಡೌನ್ ಮಾಡಿ, ಸ್ಕ್ರೋಲ್ ಡೌನ್ ಮಾಡಿ ಸಿಗೋ ಗಂಟ ಬಿಡ್ಬೇಕು. ಅಲ್ಲಿ ಪ್ರೈವೇಟ್ ಬಸ್ ಅಂತ ಇದೆ, ಪ್ರೈವೇಟ್ ಬಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಎಕ್ಸ್ಟ್ರಾ ಟಿಯರ್ ಒತ್ತಿ ಅಲ್ಲಿ ಪಾಸ್ವರ್ಡ್ ಕೇಳುತ್ತೆ ಗೆಳೆಯರೆ. ಆ ಪಾಸ್ವರ್ಡ್ನ ನೀವು ಪಾಸ್ವರ್ಡ್ನ ಹಾಕಿ ಎಕ್ಸ್ಟ್ರಾ ಟಿಯರ್ ಅಂತ ಇರುತ್ತೆ, ಓಕೆ ಕೊಟ್ಬಿಟ್ಟು ಬಿಟ್ಟರೆ ಈಗ ಒಂದು ವೈಟ್ ಫೈಲ್ ಕ್ರಿಯೇಟ್ ಆಗುತ್ತೆ. ಆ ಒಂದು ವೈಟ್ ಫೈಲ್ನ ಮೇಲೆ ಈಗ ನೀವು ಲಿವರಿನ ಹುಡುಕ್ಬೇಕು ಫಸ್ಟು, ವೈಟ್ ಫೈಲ್ ಆಮೇಲೆ ನೋಡೋಣ. ಅಲ್ಲಿ ಶ್ರೀ ನವದುರ್ಗ ಅಂತ ಇದೆ, ಅದ್ರ ಮೇಲೆ ಒಂದ್ಸತಿ ಕ್ಲಿಕ್ ಮಾಡಿ, ಅಲ್ಲಿ ಶ್ರೀ ನವದುರ್ಗ ಪ್ರಸಾದ್ ಎಕ್ಸ್ಟ್ರಾ ಟಿಯರ್ ಮೇಲೆ ಕ್ಲಿಕ್ ಮಾಡಿ ಪಾಸ್ವರ್ಡ್ನ ಹಾಕಿ. ಈ ಲಿವರಿಗೂ ಪಾಸ್ವರ್ಡ್ ಇದೆ, ಆ ವಿಡಿಯೋದಲ್ಲಿ ನೋಡ್ಕೊಂಡು ನೀವು ಪಾಸ್ವರ್ಡ್ ಹಾಕಿ ಎಕ್ಸ್ಟ್ರಾಕ್ಟ್ here ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೆ ಏನೋ ಕೇಳುತ್ತೆ, ಮತ್ತೆ ಮತ್ತೆ ಕ್ಲಿಕ್ ಮಾಡಿ ಪಾಸ್ವರ್ಡ್ ಹಾಕಿ, ಪಾಸ್ವರ್ಡ್ ಹಾಕಿ ಓಕೆ ಕೊಟ್ಟರೆ ಅಲ್ಲಿ ಲಿವರಿ ಓಪನ್ ಆಗಿರುತ್ತೆ. ನೋಡ್ತೀರ ಲಿವರಿ ಬಂದಿದೆ. ಈಗ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿ ಅಲ್ಲಿ private bus dot bus mode ಅಂತಿದೆಯಲ್ಲ, ಅದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಕಟ್ ಅಂತಿದೆಯಲ್ಲ, ಅದ್ರ ಮೇಲೆ ಒಂದ್ಸತಿ ಕ್ಲಿಕ್ ಮಾಡಿ ಮೇಲ್ಗಡೆ ಡೌನ್ಲೋಡು ಡಿವೈಸ್ ಗ್ಯಾಲರಿ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಬಸ್ಸಿಡ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಮೋಡ್ಸ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಪೇಸ್ಟ್ನ ಸಿಂಬಲ್ ಕಾಣಿಸುತ್ತೆ, ಅದ್ರ ಮೇಲೆ ನೀವು ಒಂದ್ಸತಿ ಪ್ಲೇಸ್ಟ್ ಮಾಡಿದ್ರೆ ಮುಗೀತು. ಆಟೋಮೆಟಿಕ್ಲಿ ನಿಮ್ಮ ಒಂದು ಫೋನ್ಗೆ ನಮ್ಮ ಒಂದು ಬಸ್ ಮೋಡ್ ಆ್ಯಡ್ ಆಗಿರುತ್ತೆ. ಈಗ ನೀವು ನಿಮ್ಮ ಒಂದು ಬಸ್ ಎಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ನ ಓಪನ್ ಮಾಡಬೇಕಾಗುತ್ತೆ ಗೆಳೆಯರೆ. ನಿಮ್ಮ ಒಂದು ಬಸ್ ಎಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ ಇದೆಯಲ್ಲ, ಆ ಒಂದು ಬಸ್ ಮೋಡ್ನ ನೀವು ಆ ಒಂದು ಬಸ್ ಗೇಮ್ನ ನೀವು ಓಪನ್ ಮಾಡಿದ್ರೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ನೋಡ್ತಿರ್ಬೋದು, ಇದೇ ನಮ್ಮ ಒಂದು bus simulator Indonesia game open ಆಗೋ ಗಂಟೆ ವೆಯ್ಟ್ ಮಾಡಬೇಕು. ಇದು ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಬರುತ್ತೆ, ನಾ ಆವಾಗಲೂ ವೀಡಿಯೋ ಮಾಡ್ತೀನಿ. ದಯವಿಟ್ಟು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನಮ್ಮ ಚಾನಲ್ಗೆ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ಮತ್ತು ವೀಡಿಯೋಗಳು ಇದೇ ಥರ ಬರ್ತಾ ಇರುತ್ತೆ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈಗ ಬನ್ನಿ ನಮ್ಮ ಒಂದು ಬಸ್ ಮೋಡ್ನ ಹೇಗೆ ಹಾಕೊಳ್ಳೋದು ಹೇಳ್ಕೊಡ್ತೀನಿ.
ಇಲ್ಲಿ ನೋಡ್ತಿರಲ್ಲ, ನಮ್ಮ ಒಂದು ಕೃಷ್ಣ ಪ್ರೈವೇಟ್ ಬಸ್ ಬಂದಿದೆ. ಈ ಒಂದು ಬಸ್ ಮೋಡ್ಗೆ ನಾನು RD private bus mod ಹಾಕೊಂಡಿದ್ದೀನಿ. ಅಲ್ಲಿ ಗ್ಯಾಲರಿ ಅಂತಿದ್ರಲ್ಲ, ಅದು ಒಂದ್ಸತಿ ಕ್ಲಿಕ್ ಮಾಡಿ. ಆ ಕಡೆ ಈ ಕಡೆ ಒಂದು ಆರೋ ಮಾರ್ಕ್ ಕಾಣಿಸ್ತಿದೆಯಲ್ಲ, ಆ ಆರೋ ಮಾರ್ಕ್ ಮೇಲೆ ಒಂದ್ಸತಿ ಕ್ಲಿಕ್ ಮಾಡಿ. ಆ ಕಡೆ ಈ ಕಡೆ ಆರೋ ಮಾರ್ಕ್ ಮೇಲೆ ಒಂದ್ರ ಮೇಲೆ ಈ ರೀತಿ ಲೋಡ್ ಆಗುತ್ತೆ. ಆ ಒಂದು ಬಸ್ ಮೋಡ್ ಬರೋ ಗಂಟನೇ ನೀವು ವೆಯ್ಟ್ ಮಾಡಿ, ಆ ಒಂದು ಬಸ್ ಮೋಡ್ ಬರುತ್ತೆ. ನೋಡ್ತಿರಲ್ಲ, ನಮ್ಮ ಒಂದು ಬಸ್ ಮೋಡ್ ಬಂತು. ಶ್ರೀ ನವದುರ್ಗ ಪ್ರಸಾದ್ ಬಸ್ ಮೋಡ್ ಬಂದಿದೆ. ಇದೇ ನಮ್ಮ ಒಂದು ಬಸ್ ಮೋಡ್. ಇದೇನು ಗುರು ಈ ಥರ ಇದೆ ಬಸ್ ಮೋಡ್ ಅಂತೀರಾ? ಲಿವರ್ ಯಾಕನ್ನ ಇರುಗುಡು, ವೆಯ್ಟ್ ಮಾಡಿ ಸ್ವಲ್ಪ ಹೊತ್ತು ಲಿವರಿ ಬರೋ ಗಂಟೆ. ಈಗ ಅಲ್ಲಿ ಪೇಂಟ್ನ ಸಿಂಬಲ್ ಕಾಣಿಸ್ತಿಲ್ಲ, ಅದ್ರ ಮೇಲೆ ಒಂದ್ಸತಿ ಕ್ಲಿಕ್ ಮಾಡಿ. ಇಲ್ಲಿ ಬ್ರೌಸ್ ಲಿವರಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಡಿವೈಸ್ ಗ್ಯಾಲರಿ ಚೂಸ್ ಮಾಡಿ. ಅಲ್ಲೇ ಒಂದು ನಮ್ಮ ನವದುರ್ಗ ಪ್ರಸಾದ್ private bus mod livery ಬಂದಿರುತ್ತೆ. ಅದ್ರ ಮೇಲೆ ಒಂದ್ಸತಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ನಮ್ಮ ಒಂದು ಬಸ್ ಮೋಡ್ಗೆ ಆ ನವದುರ್ಗ ಪ್ರಸಾದ್ ಲಿವರಿ ಆ್ಯಡ್ ಆಗಿರುತ್ತೆ ಗೆಳೆಯರೆ. ನೋಡ್ತಿರ್ಬೋದು, ನಮ್ಮ ಒಂದು ಬಸ್ ಮೋಡ್ಗೆ Navadurga private bus mod livery add ಆಗಿದೆ. ನೋಡ್ತಿರಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇದೇ ರೀತಿ ನಮ್ಮ ಒಂದು ಚಾನಲ್ನಲ್ಲಿ ವೀಡಿಯೋಸ್ ಬರ್ತಾ ಇರುತ್ತೆ. ಮುಂದಿನ ವೀಡಿಯೋದಲ್ಲಿ ಸಿಗೋಣ ಗೆಳೆಯರೇ.